ಎಂಟು. ಅಭಿಮನ್ಯು ಪರಾಕ್ರಮ. ಕುಮಾರವ್ಯಾಸ. ಪ್ರವೇಶ. ನಿಶಾಂತನು ತರಗತಿಯಲ್ಲಿ ಅಧ್ಯಾಪಕರನ್ನು ಕೇಳಿದ, ನಮ್ಮ ಅಮ್ಮನಿಗೆ ಇವತ್ತು ನಾನು ಮನಸ್ಸು ಮಾಡಿದ್ರೆ ನೂರು ಕಿಲೋಗ್ರಾಂ ಎತ್ತುತ್ತೇನೆ ಅಂದೆ. ಅದಕ್ಕೆ ಅವರು ನಿಂದು ಉತ್ತರನ ಪೌರುಷ ಅಂದರು. ಹಾಗೆಂದರೇನು ಎಂದು ಕೇಳಿದ. ಅಧ್ಯಾಪಕರು ಉತ್ತರನ ಪೌರುಷ ಒಲೆಮುಂದೆ, ನಿನ್ನ ಪೌರುಷ ಎಲೆಮುಂದೆ ಅಂತ ಗಾದೆಯಿದೆ. ಮಹಾಭಾರತದಲ್ಲಿ ಉತ್ತರಕುಮಾರ ಅಂತ ಒಬ್ಬ ಇದ್ದ. ತನ್ನ ರಾಜ್ಯದ ಹಸುಗಳನ್ನು ವೈರಿ ಸೈನಿಕರು ಮುತ್ತಿದ್ದಾರೆ ಎಂದು ತಿಳಿದಾಗ ಮನೆ ಒಳಗೆ ಕುಳಿತು, ನಾನು ಯುದ್ಧ ಮಾಡಿದರೆ ಹೇಗೆ ಗೆಲ್ಲುತ್ತೇನೆ ಎಂದೆಲ್ಲ ಜಂಭ ಕೊಚ್ಚಿಕೊಂಡ. ಆದರೆ ಯುದ್ಧರಂಗಕ್ಕೆ ಬಂದಾಗ ಅಪಾರ ಸೈನ್ಯ ನೋಡಿ ಹೆದರಿ ಓಡಿದ. ಅದಕ್ಕೆ ಯಾರಾದ್ರೂ ಕೊಚ್ಚಿಕೊಂಡರೆ ಉತ್ತರನ ಪೌರುಷ ಎನ್ನುತ್ತಾರೆ ಎಂದು ಹೇಳಿದರು. ಅದಕ್ಕೆ ಸಿದ್ದಿಕ್ ಟೀಚರ್, ಮಹಾಭಾರತದಲ್ಲಿ ಸಾಹಸಿ ಯುವಕರು ಇರಲಿಲ್ವೇ ಎಂದು ಕೇಳಿದ. ಟೀಚರ್, ಯಾಕಿರಲಿಲ್ಲ, ಅಭಿಮನ್ಯು ಕುಮಾರ ಅಂತ ಇದ್ದ. ಅವನು ಸುಭದ್ರೆ ಮತ್ತು ಅರ್ಜುನರ ಮಗ, ಮಹಾಸಾಹಸಿ. ಮಹಾಭಾರತ ಯುದ್ಧದಲ್ಲಿ ದ್ರೋಣರು ಪದ್ಮವ್ಯೂಹ ರಚಿಸಿದಾಗ ಅದನ್ನು ಒಡೆಯಲು ತಾನೇ ಹೋಗುತ್ತೇನೆ ಅಂದ, ಹಾಗೆಯೇ ಹೋದ. ಆದರೆ ದುರದೃಷ್ಟ ಅವನಿಗೆ ಪೂರ್ಣವಾಗಿ ಪದ್ಮವ್ಯೂಹ ಒಡೆಯಲು ಆಗಲಿಲ್ಲ. ಆದರೆ ಅವನ ಧೈರ್ಯ, ಸಾಹಸ ಮೆಚ್ಚುವಂಥದ್ದು. ಹೇಳಿದ್ದನ್ನು ಸಾಧಿಸಲು ಅವನು ಮಾಡಿದ ಪ್ರಯತ್ನವನ್ನು ಮೆಚ್ಚಲೇಬೇಕು ಅಂದರು. ಸಿಂಧು, ಅದನ್ನು ಸ್ವಲ್ಪ ವಿವರಿಸಿ ಟೀಚರ್ ಅಂದಳು. ಟೀಚರ್ ಎಲ್ಲ ವಿವರಿಸಲು ಸಮಯ ಕಡಿಮೆಯಿದೆ. ಕುಮಾರವ್ಯಾಸ ಎಂಬ ಕವಿ ಕನ್ನಡದಲ್ಲಿ ಮಹಾಭಾರತವನ್ನು ಕರ್ಣಾಟ ಭಾರತ ಕಥಾಮಂಜರಿ ಎಂಬ ಹೆಸರಿನಲ್ಲಿ ರಚಿಸಿದ್ದಾನೆ. ಅದರಲ್ಲಿ ಅಭಿಮನ್ಯುವಿನ ಮಾತುಗಳು ಬರುತ್ತವೆ. ಆ ಭಾಗ ಓದೋಣ ಎಂದರು. ಜನಪನಣ್ಫಿಗೆ ಮಣಿದು ಕೈಮುಗಿ ದೆನಗೆ ಬೆಸಸ್ಯೆ ಬೊಪ್ಪ ಲೈನು ಮಹಾಹವದೊಳಗೆ ಪದವ್ಯೂಹ ಭೇದನವ ಅನುವರವ ಗೆಲುವೆನು ಕೃತಾಂತನ ಮನೆಗೆ ಕಳುಹುವೆನಹಿತರನು ನೀ ನಿನಿತು ಚಿಂತಿಸಲೇಕೆ ಕಾಳಗಕ್ಕೆನ್ನ ಕಳುಹೆಂದ. ಹಸುಳೆಯದಟಿನ ನುಡಿಯಕೇಳಿದು ನಸುನಗುತ ಧರ್ಮಜನು ಘನ ಪೌರುಷವು ನಿನಗುಂಟೆಂದು ಕಂದನ ತೆಗೆದು ಬಿಗಿದಪ್ಪಿ ಶಿಶುವು ನೀನೆಲೆ ಮಗನೆ ಕಾದುವ ರಸಮಬಲರು ಕಣಾ ಮಹಾರಥ ರೆಸುಗೆಯ ನೀನೆಂತು ಸೈರಿಸಲಾಪೆ ಹೇಳೆಂದ.
ಜನಪನಣ್ಫಿಗೆ ಮಣಿದು ಕೈಮುಗಿ ದೆನಗೆ ಬೆಸಸ್ಯೆ ಬೊಪ್ಪ ಲೈನು ಮಹಾಹವದೊಳಗೆ ಪದವ್ಯೂಹ ಭೇದನವ ಅನುವರವ ಗೆಲುವೆನು ಕೃತಾಂತನ ಮನೆಗೆ ಕಳುಹುವೆನಹಿತರನು ನೀ ನಿನಿತು ಚಿಂತಿಸಲೇಕೆ ಕಾಳಗಕ್ಕೆನ್ನ ಕಳುಹೆಂದ. ಹಸುಳೆಯದಟಿನ ನುಡಿಯ ಕೇಳಿದು ನಸುನಗುತ ಧರ್ಮಜನು ಘನ ಪೌರುಷವು ನಿನಗುಂಟೆಂದು ಕಂದನ ತೆಗೆದು ಬಿಗಿದಪ್ಪಿ ಶಿಶುವು ನೀನೆಲೆ ಮಗನೆ ಕಾದುವ ರಸಮಬಲರು ಕಣಾ ಮಹಾರಥ ರೆಸುಗೆಯ ನೀನೆಂತು ಸೈರಿಸಲಾಪೆ ಹೇಳೆಂದ. ಬಿಡು ಮರೀಚಿಯ ತೊರೆಗೆ ಹರುಗೋ ಲಿಡುವರುಂಟೆ ಲೆಪ್ಪದುರುಗನ ಹಿಡಿಯಲೇತಕೆ ಗರುಡ ಮಂತ್ರವು ಚಪಲನೆನ್ನದಿರು ಕೊಡನ ಮಗನ ಕುಮಂತ್ರದೊಡ್ಡಿನ ಕಡಿತಕಾನಂಜುವೆನೆ ವೆಗ್ಗಳ ನುಡಿಯಲಮ್ಮೆನು ತನ್ನನೀಗಳೆ ಬಿಟ್ಟು ನೋಡೆಂದ. ಕಂದ ವೈರಿವ್ಯೂಹವಸದಳ ವೆಂದೆನಿಪುದದರೊಳಗೆ ಕೃಪ ಗುರು ನಂದನರು ರಾಧೇಯ ಭೂರಿಶ್ರವ ಜಯದ್ರಥರು ಇಂದುಧರನಡ ಹಾಯ್ದರೊಮ್ಮಿಗೆ ಹಿಂದುಮುಂದೆನಿಸುವರು ನೀಗೆಲು ವಂದವೆಂತ್ಯೆ ಸಮರವಿರ ಸಮರವಿದು ಸಾಮಾನ್ಯವಲ್ಲೆಂದ. ಗಾಳಿ ಬೆಮರುವುದುಂಟೆ ವಹಿ ಜ್ವಾಲೆ ಹಿಮಕಂಜುವುದೇ ಮಂಜಿನ ಮೇಲುಗಾಳೆಗವುಂಟೆ ಬಲುಬೇಸಗೆಯ ಬಿಸಿಲೊಳಗೆ ಬಾಲನಿವನೆನ್ನದಿರು ದುಗುಡವ ತಾಳಲಾಗದು ಬೊಪ್ಪ ನಿಮ್ಮಡಿ ಯಾಲಿಗಳಿಗೌತಣವನಿಕ್ಕುವೆನೊರಸಿ ರಿಪುಬಲವ. ಆರಿಬಲವ ನೀ ಖಂಡಿಗೆಳೆ ಮೋಹರಸಹಿತ ನಾ ಬಹೆನು ನಡೆ ಎಂದರಸನಭಿಮನ್ಯುವಿಗೆ ನೇಮವ ಕೊಟ್ಟನಾಹವಕೆ ಜನಪನಣ್ಫ್ರಿಗೆ ಮಣಿದು ಕೈಮುಗಿ ದೆನಗೆ ಬೆಸಸೈ ಬೊಪ್ಪ ತಾ ಬಲ್ಲೆನು ಮಹಾಹವದೊಳಗೆ ಪದ್ಮವ್ಯೂಹ ಭೇದನವ. ಕ್ಷೇತ್ರ, ಓದುವುದು, ಬರೆಯುವುದು. ಸಾಮರ್ಥ್ಯ, ಛಂದಶಾಸ್ತ್ರದ ಪ್ರಾಸ, ಮಾತ್ರೆ, ಗಣ ಇವುಗಳ ಪರಿಚಯ ಮಾಡಿಕೊಳ್ಳುವುದು. ಲೇಖನ ಚಿಹ್ನೆ ಮತ್ತು ಛಂದೋವಿನ್ಯಾಸಗಳನ್ನು ಅರಿತು ಓದುವುದು.
ಆಶಯ: ಅಭಿಮನ್ಯುವಿನ ಸಾಹಸದ ಮಾತುಗಳನ್ನು ಆತ ಮಂಡಿಸುವ ರೀತಿಯನ್ನು ತಿಳಿಯಬೇಕು. ವೀರನಾದರೂ ನಯವಂತ ಮಾತುಗಳು. ಮಾತುಗಳಲ್ಲಿ ಪರಿಣಾಮಕಾರಿಯಾದ ಉಪಮೆ, ರೂಪಕಗಳ ಬಳಕೆ ಇವುಗಳನ್ನು ಅಭಿಮನ್ಯುವಿನ ಮಾತುಗಳಲ್ಲಿ ಗಮನಿಸಬೇಕು. ಅವನ ಮಾತಿನಲ್ಲಿ ಇರುವ ಆತ್ಮಸ್ಥೈರ್ಯ ಮೆಚ್ಚುವಂಥದ್ದು. ಧೈರ್ಯ ಮನುಷ್ಯನಿಗೆ ಅಗತ್ಯ. ಧೈರ್ಯದಿಂದ ಮುನ್ನುಗ್ಗಲು ಕಲಿಯಬೇಕು. ಮೊದಲು ಯಾವುದೇ ಕೌಶಲವನ್ನು ಚೆನ್ನಾಗಿ ಕಲಿಯಬೇಕು, ನಂತರ ಸಾಹಸವನ್ನು ಪ್ರದರ್ಶಿಸಬೇಕು. ವಿದ್ಯೆಯನ್ನು ಪೂರ್ಣವಾಗಿ ತಿಳಿಯಲು ಪ್ರಯತ್ನಿಸಬೇಕು. ಕ್ಷೇತ್ರ. ಕುಮಾರವ್ಯಾಸನ ಮೂಲ ಹೆಸರು ನಾರಣಪ್ಪ. ಗದುಗಿನ ನಾರಣಪ್ಪ ಎಂದು ಸಾಮಾನ್ಯವಾಗಿ ಕುಮಾರವ್ಯಾಸನನ್ನು ಕರೆಯಲಾಗುತ್ತದೆ. ಕವಿಯ ಕಾವ್ಯನಾಮ. ಕೋಳಿವಾಡ ಗ್ರಾಮ. ಕಾವ್ಯರಚನೆಯನ್ನು ಮಾಡಿದ್ದು ಗದುಗಿನ ವೀರನಾರಾಯಣನ ಗುಡಿಯಲ್ಲಿ. ಈಗಲೂ ಸಹ ಆ ಗುಡಿಯಲ್ಲಿರುವ ಒಂದು ಕಂಬಕ್ಕೆ ಕುಮಾರವ್ಯಾಸನ ಕಂಬ ಎಂದು ಕರೆಯಲಾಗುತ್ತದೆ. ಕುಮಾರವ್ಯಾಸ ಈ ಕಂಬದ ಅಡಿಯಲ್ಲೇ ಈ ಕಾವ್ಯವನ್ನು ರಚಿಸಿ ಓದುತ್ತಿದ್ದ ಎಂಬ ಪ್ರತೀತಿ ಇದೆ. ಕುಮಾರವ್ಯಾಸನ ಪ್ರಸಿದ್ಧ ಕೃತಿ ಕರ್ಣಾಟ ಭಾರತ ಕಥಾಮಂಜರಿ. ಇದಕ್ಕೆ ಗದುಗಿನ ಭಾರತ, ಕನ್ನಡ ಭಾರತ, ಕುಮಾರವ್ಯಾಸ ಭಾರತ ಎಂದೂ ಕರೆಯಲಾಗುತ್ತದೆ. ಕನ್ನಡ ಸಾಹಿತ್ಯದಲ್ಲಿ ಮೇರುಕೃತಿಯಾಗಿ ಪರಿಗಣಿತವಾಗಿರುವ ಕನ್ನಡ ಭಾರತ ಹತ್ತು ಪರ್ವಗಳನ್ನು ಒಳಗೊಂಡಿದೆ. ಸಂಪೂರ್ಣ ಕಾವ್ಯ ಭಾಮಿನಿ ಷಟ್ಪದಿ ಛಂದಸ್ಸಿನಲ್ಲಿ ರಚಿತವಾಗಿದೆ. ಕವಿಯ ಕಾವ್ಯಪ್ರತಿಭೆ ಪೂರ್ಣಶಕ್ತಿಯಲ್ಲಿ ಹೊರಹೊಮ್ಮುವುದು ರೂಪಕಗಳಲ್ಲಿ. ಇದೇ ಕಾರಣಕ್ಕಾಗಿ ಕುಮಾರವ್ಯಾಸ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಎಂಬ ಖ್ಯಾತಿ ಪಡೆದಿದ್ದಾರೆ. ಕುಮಾರವ್ಯಾಸನು ಹಾಡಿದನೆಂದರೆ. ಕಲಿಯುಗ ದ್ವಾಪರವಾಗುವುದು. ಭಾರತ ಕಣ್ಣಲಿ ಕುಣಿಯುವುದು ಮೈಯಲಿ. ಮಿಂಚಿನ ಹೊಳೆ ತುಳುಕಾಡುವುದು.
ಪದಗಳ ಅರ್ಥ. ಒಂದು. ಜನಪ ರಾಜ, ಇಲ್ಲಿ ಧರ್ಮರಾಯ, ಅಂಫ್ರಿ ಪಾದ, ಮಣಿ ನಮಸ್ಕರಿಸು, ಬೆಸಸು ಅಪ್ಪಣೆ ಮಾಡು, ಬೊಪ್ಪ ತಂದೆ, ಇಲ್ಲಿ ದೊಡ್ಡಪ್ಪ, ಆಹವ ಯುದ್ಧ, ಭೇದನ ಮುರಿಯುವುದು, ಅನುವರ ಯುದ್ಧ, ಕೃತಾಂತಯಮ, ಅಹಿತರು ಹಿತವಲ್ಲದವರು ವೈರಿಗಳು, ಕಾಳಗ ಯುದ್ಧ. ಹಸುಳೆ ಮಗು, ಆದಟು ಪರಾಕ್ರಮ, ಶೌರ್ಯ, ಘನ ದೊಡ್ಡ, ಶಿಶು ಮಗು, ಕಾದುವರು ಯುದ್ಧ ಮಾಡುವವರು, ಅಸಮಬಲ ಸಮಾನವಲ್ಲದ ಶಕ್ತಿ ಉಳ್ಳವರು, ಎಸುಗೆ ಬಾಣ ಪ್ರಯೋಗ, ಸೈರಿಸು ತಡೆದುಕೊಳ್ಳು, ಆಪೆ ಸಮರ್ಥನಾಗುವೆ. ಮೂರು. ತೊರೆ ನದಿ, ಹೊಳೆ, ಮರೀಚಿ ಮೃಗಜಲ, ನೀರು ಎಂಬ ಭ್ರಮೆಯ ಸೃಷ್ಟಿ, ಹರುಗೋಲ ಹರಿಗೋಲು ನಾವೆ. ದೋಣಿ, ಲೆಪ್ಪ ವಿಗ್ರಹಗಳನ್ನು ಮಾಡಲು ಬಳಸುವ ಎರಕ, ಉರಗ ಹಾವು, ಕೊಡನ ಮಗ ದೋಣ, ಕುಮಂತ್ರ ಮೋಸದ ಆಲೋಚನೆ, ದಂಡುಸನ. ಅಂಜು ಹೆದರು, ವೆಗ್ಗಳ ಅತಿಯಾಗಿ, ಅಮ್ಮೆ ಸಾಧ್ಯವಿಲ್ಲ. ನಾಲ್ಕು. ವೈರಿ ಶತ್ರು, ವ್ಯೂಹ ಸೈನ್ಯವನ್ನು ಒಂದು ವಿಶಿಷ್ಟ ರೀತಿಯಲ್ಲಿ ನಿಲ್ಲಿಸುವ ಕ್ರಮ, ಅಸದ ಅಸಾಧ್ಯ, ಅತಿಶಯ, ಇಂದುಧರ ಚಂದ್ರನನ್ನು ಧರಿಸಿರುವವ, ಶಿವ, ಆಡಹಾಯ್ದರು ಮೇಲೆ ಬಿದ್ದು ಬಂದರು, ಸಮರಯುದ್ಧ. ಐದು. ಬೆಮರು ಬೆವರು, ವನ್ನಿಜ್ವಾಲೆ ಬೆಂಕಿಯ ಜ್ವಾಲೆ, ಹಿಮ ಚಳಿಗಾಲ, ಮಂಜಿನ ಹನಿ, ಅಂಜು ಹೆದರು, ಮಂಜು ಇಬ್ಬನಿ, ಮೇಲುಗಾಳೆಗ ಸ್ಪರ್ಧಾತ್ಮಕವಾದ ಯುದ್ಧ, ದುಗುಡ ಚಿಂತೆ, ಆತಂಕ, ನಿಮ್ಮಡಿಯಾಲಿ ನಿಮ್ಮ ಕಣ್ಣುಗಳಿಗೆ, ಔತಣ ವಿಶೇಷ ಭೋಜನ, ಇಕ್ಕು ಇಡು, ಬಡಿಸು, ಒರಸಿ ನಾಶ ಮಾಡಿ, ರಿಪುಬಲ ವೈರಿ ಸೈನ್ಯ. ಆರಿಬಲ ವೈರಿ ಸೈನ್ಯ, ಖಂಡಿಗೆಳೆ ನಾಶಪಡಿಸು, ಮೋಹರ ಸೈನ್ಯ, ನೇಮ ಅಪ್ಪಣೆ, ಆಹವಯುದ್ಧ. ಮರೀಚಿ. ಬಿಸಿಲು ಕುದುರೆ, ಮೃಗಜಲ, ಬಿಸಿಲಿನ ಸಂದರ್ಭದಲ್ಲಿ ದೂರದಲ್ಲಿ ನೀರು ಇದ್ದಂತೆ ಕಣ್ಣಿಗೆ ಗೋಚರವಾಗುತ್ತದೆ. ಹತ್ತಿರದಲ್ಲಿ ಹೋಗಿ ನೋಡಿದರೆ ನೀರಿರುವುದಿಲ್ಲ. ಅದು ಮರೀಚಿ ಅಥವಾ ಮರೀಚಿಕೆ. ಗರುಡ ಮಂತ್ರ ಹಾವಿಗೂ ಗರುಡನಿಗೂ ವೈರ ಎಂಬ ನಂಬುಗೆಯಿದೆ. ಹಾವನ್ನು ಹಿಡಿಯಲು ಬಳಸುವ ಮಂತ್ರ. ಕೊಡನ ಮಗ ದ್ರೋಣ ಕೊಡದಲ್ಲಿ ಹುಟ್ಟಿದ ಎಂಬುದು ಪ್ರತೀತಿ. ಕೌರವರು ಮತ್ತು ಪಾಂಡವರಿಗೆ ವಿದ್ಯೆ ಹೇಳಿಕೊಟ್ಟ ಗುರು.
ಕೃಪ. ಕೃಪಾಚಾರ ಕೌರವರು ಮತ್ತು ಪಾಂಡವರಿಗೆ ಬಿಲ್ಲು ವಿದ್ಯೆ ಹೇಳಿಕೊಟ್ಟ ಗುರು. ಗುರುನಂದನ. ದ್ರೋಣನ ಮಗನಾದ ಅಶ್ವತ್ಥಾಮ. ರಾಧೇಯ. ಕರ್ಣ ಕರ್ಣ ರಾಧೆಯ ಸಾಕುಮಗ. ಮಹಾಭಾರತದಲ್ಲಿ ಪಾಂಡವರು ಮತ್ತು ಕೌರವರು ರಾಜ್ಯಕ್ಕಾಗಿ ಹೋರಾಟ ಮಾಡಿದ ಕಥೆಯಿದೆ. ಇಬ್ಬರ ನಡುವಿನ ಯುದ್ಧವನ್ನು ಕುರುಕ್ಷೇತ್ರ ಯುದ್ಧ ಎಂದು ಕರೆಯಲಾಗುತ್ತದೆ. ಈ ಕುರುಕ್ಷೇತ್ರ ಯುದ್ಧದಲ್ಲಿ ಕೌರವರ ಕಡೆ ಭೀಷ್ಮ ಮೊದಲ ಸೇನಾಧಿಪತಿಯಾಗಿರುತ್ತಾನೆ. ಅವನ ನಂತರ ದ್ರೋಣ ಸೇನಾಧಿಪತಿಯಾಗುತ್ತಾನೆ. ದ್ರೋಣ ಪಾಂಡವರನ್ನು ಗೆಲ್ಲಲು ಪದ್ಮವ್ಯೂಹವನ್ನು ರಚಿಸುತ್ತಾನೆ. ಈ ವ್ಯೂಹವನ್ನು ಭೇದಿಸಲು ಪಾಂಡವರ ಕಡೆಯಲ್ಲಿ ಕೃಷ್ಣ ಮತ್ತು ಅರ್ಜುನರಿಗೆ ಮಾತ್ರ ತಿಳಿದಿರುತ್ತದೆ. ಆದರೆ ಅವರಿಬ್ಬರೂ ಯುದ್ಧಕ್ಕಾಗಿ ಬಹುದೂರಕ್ಕೆ ಹೋಗಿರುತ್ತಾರೆ. ಅವರು ಬರುವವರೆಗೆ ಯುದ್ಧವನ್ನು ನಡೆಸುವುದು ಅನಿವಾರ್ಯವಾಗಿರುತ್ತದೆ. ಧರ್ಮರಾಯನಿಗೆ ಚಿಂತೆಯಾಗುತ್ತದೆ. ಕೃಷ್ಣಾರ್ಜುನರನ್ನು ಬಿಟ್ಟರೆ ಅಭಿಮನ್ಯುವಿಗೆ ಪದ್ಮವ್ಯೂಹ ಭೇದಿಸುವ ವಿದ್ಯೆ ಅರ್ಧ ಮಾತ್ರ ಗೊತ್ತಿರುತ್ತದೆ. ಅವನಿಗೆ ವ್ಯೂಹವನ್ನು ಭೇದಿಸುತ್ತಾ ಒಳಗೆ ಹೋಗುವುದು ಗೊತ್ತು. ಆದರೆ ಅದರಿಂದ ಬಿಡಿಸಿಕೊಂಡು ಹೊರಬರುವುದು ತಿಳಿದಿಲ್ಲ. ಇಂಥ ಸಂದರ್ಭದಲ್ಲಿ ಅಭಿಮನ್ಯು ದೊಡ್ಡಪ್ಪನಾದ ಧರ್ಮರಾಯನನ್ನು ಭೇಟಿಯಾಗುತ್ತಾನೆ.